ಪರಿಗಣಿಸಬಾರ್ದು ಅನ್ನೋದು ಮೊದಲೇ ನಮ್ಮದು ಬೇಡಿಕೆ ಆಗಿತ್ತು. ಅದನ್ನು ಆರ್ ಡಿ ಪಿ ಆರ್ ಇಲಾಖೆಯ ಅಪರ ಪ- ಕಾರ್ಯದರ್ಶಿಗಳ ಅಧ್ಯಕ್ಷತೆ ಸಭೆಯಲ್ಲಿ ಕೂಡ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಅದರ ಜೊತೆಗೆ ಮಂತ್ರಿಗಳ ಸಮ್ಮುಖದಲ್ಲಿ ನಡೆದಂಥ ಸಭೆಯಲ್ಲಿ ಕೂಡ ನಾವು ಹೇಳಿದ ನಂತರ ಆ, ಆಯ್ತು, ನಾವು ಅವ್ರನ್ನ ಪರಿಗಣಿಸಿಲ್ಲವಲ್ಲ ಅಂತ ಹೇಳಿ ಒಂದು ಅಭಿಪ್ರಾಯ ಬಂತು. ಪರಿಗಣಿಸಿಲ್ಲ ಅಂತ ನೀವು ಹೇಳ್ತಾ ಇರಬೇಕಾದ್ರೆ ಕೆಲವು ಲೆಟರ್ಸ್ ಕರೆಸ್ಪಾಂಡೆನ್ಸ್ ಅವ್ರಿಗೆ ಪೂರಕವಾಗಿ ಆಗ್ತಾ ಇದ್ದಾವು. ಇದರಿಂದ ನಮಗೆ ಆತಂಕ ಒಳ- ಒಳಗಾಗಿದ್ದೀವಿ. ಅದರ ಬಗ್ಗೆ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಬೇಕು ಅಂತ ಹೇಳಿದ್ವಿ. ಈಗ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ಅಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಂಥಪಾಲಕರನ್ನ ನೌಕರರಾಗಿ ಪರಿಗಣಿಸುವುದಿಲ್ಲ ಅಂತ ಹೇಳಿ. ಇದು ಒಂದು ಹಂತದ ನಮಗೆ ಜಯ. ಇನ್ನು ಎರಡನೇದು, ಜಲ್ ಜೀವನ್ ಮಿಷನ್ನಲ್ಲಿ ಇಬ್ಬರು ಜಲಸಖಿಯರನ್ನ ತಗೋಬೇಕು ಅಂತ ಹೇಳಿ ಆದೇಶ ಆಗಿತ್ತು. ಪೇಪರಲ್ಲೆಲ್ಲ ಬಂತು. ನಾವು ಅದನ್ನ ಕೇಳಿದ್ರೆ ಪೇಪರಲ್ಲೆಲ್ಲ ಬಂದಿದ್ದು ನಿಜನಾ? ಮ ಆ, ಪ್ರಿಯಾಂಕ್ ಖರ್ಗೆ ಸರ್ ಅವರು ಒಂದ್ ಹೆಜ್ಜೆ ಮುಂದೆ ಹೋಗಿ ನನ್ನ ಬಗ್ಗೆ ಕೆಟ್ಟದಾಗೆ ಬರೀತಾರೆ, ಅದೆಲ್ಲ ನಿಜನಾ ಅಂತ ಕೇಳಿದ್ರು ಅವರು. ಪೇಪರಲ್ಲಿ ಬರೋದೆಲ್ಲ ನಿಜ ಅಂತ ಹೇಳಕ್ಕಾಗಲ್ಲ ಅಂದ್ರು. ನಮಗೆ ಆತಂಕ ಇದೆ, ಇದ್ರ ಬಗ್ಗೆ ನೀವು ಸ್ಪಷ್ಟವಾಗಿ ಹೇಳ್ರಿ ಅಂತ ಹೇಳಿದ್ರು. ಅದು ಕೂಡ ಪಂಚಾಯತಿಗೆ ಒಂದು ಕೊಡಬೇಕು ಅಂತ ನಾವು ಮುಂಚೆಯಿಂದಲೂ ಹೋರಾಟ ಮಾಡ್ತಾ ಬಂದಿದ್ವಿ. ಕಾರಣ ಏನಂದ್ರೆ, ಎಸ್ ಡಿ ಎ ಪೋಸ್ಟ್ ಬಂತು ಅಂತ ಹೇಳಿದ್ರೆ ನಮ್ಮಲ್ಲಿ ಕೆಲವು ಬಿಲ್ ಕಲೆಕ್ಟರ್, ಕೆಲವು ಡಾಟಾ ಎಂಟ್ರಿಗಳಿಗೆ ಸರ್ಕಾರಿ ನೌಕರರಾಗಿ ಪರಿವರ್ತನೆ ಆಗ್ಲಿಕ್ಕೆ ಅವಕಾಶ ಇದೆ. ಸೊ ಹಂಗಾಗಿ ಅದನ್ನ ನಾವು ಸುಮಾರು ವರ್ಷಗಳಿಂದ ಒತ್ತಡ ಮಾಡ್ತಾ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದಕ್ಕೊಂದು ಕಮಿಟಿ ರಚನೆ ಮಾಡಿದ್ರು ಅವರು. ಗದಗದಲ್ಲಿರ್ತಕ್ಕಂಥ ಯೂನಿವರ್ಸಿಟಿಗೆ ಅದ್ರ ಜವಾಬ್ದಾರಿ ಕೊಟ್ಟಿದ್ರು, ಗ್ರಾಮೀಣಾಭಿವೃದ್ಧಿ ಯೂನಿವರ್ಸಿಟಿಗೆ. ಅವರು ಒಂದು ವರದಿಯನ್ನ ಈಗ ಕಳಿಸಿದ್ದಾರೆ ಸರ್ಕಾರಕ್ಕೆ. ಅವರು ನಿಮಗೆ ಮೊನ್ನೆ ಹೋರಾಟದಲ್ಲಿ ಸ್ಪಷ್ಟಪಡಿಸಿದ್ದಾರೆ, ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟಿದೆ, ಇನ್ನೊಂಚೂರು ನಾವು ಡಿಸ್ಕಸ್ ಮಾಡಿ ಅದನ್ನ ಇಮಿಡಿಯೇಟ್ ಆಗಿ ಜಾರಿ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ತೊಂಬತ್ತಾರು ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಬೇಕಾಗ್ತದೆ, ಅದು ಸ್ವಲ್ಪ ಹೊರೆ ಅನ್ಸುತ್ತೆ ಅಂತ ಹೇಳ್ತಾರೆ ಅವರು. ಸೊ ನಾವಿವತ್ತು ಆಲೋಚನೆ ಮಾಡಬೇಕಾಗಿದೆ, ನೀವು ನೀವು ಇಲ್ಲೆಲ್ಲರೂ ಕೂತ್ಕೊಂಡು ಇಪ್ಪತ್ತು ಸಾವಿರ ಕೋಟಿ ಕೊಡ್ಲಿಕ್ಕೆ ಇವ್ರ ಹತ್ರ ದುಡ್ಡಿದೆ ಸರ್ಕಾರಿ ನೌಕರರಿಗೆ ಒಂದು ವರ್ಷಕ್ಕೆ. ಅದೇ ಗ್ರಾಮ ಪಂಚಾಯತಿ ನೌಕರರಿಗೆ ತೊಂಬತ್ತಾರು ಕೋಟಿ ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ ಅಂತ. ಅಂದ್ರೆ ಸರ್ಕಾರ ಸರ್ಕಾರಿ ನೌಕರರನ್ನ ಒಂದು ದೃಷ್ಟಿಯಿಂದ ನೋಡೋದು, ಈ ತರ ಕೆಲಸ ಮಾಡೋರ್ನ ಇನ್ನೊಂದು ದೃಷ್ಟಿಯಿಂದ ನೋಡ್ತಿದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೇಕಾಗ್ತದೆ. ಸೊ ನಮಗೆ ತೊಂಬತ್ತಾರು ಕೋಟಿ ರೂಪಾಯಿ ಕೊಟ್ಟರೆ ನಮಗೆ ಏಳ್ನೂರ ಐವತ್ತು, ಸಾವಿರದ ಐದುನೂರು, ಮೂರು ಸಾವಿರ ರೂಪಾಯಿವರೆಗೂ ಸ್ಯಾಲ್ರಿ ಹೆಚ್ಚಾಗ್ತದೆ. ಇದು ಮೂರನೇ ಬೇಡಿಕೆ. ನಾಲ್ಕನೇದು ಪ್ರಮುಖವಾಗಿ ನಾವಿಲ್ಲಿ ಆ, ಆಲೋಚನೆ ಮಾಡಬೇಕಾಗಿರೋದು, ಉಮಾ ಮಹಾದೇವನ್ ಘೋಷಣೆ ಮಾಡಿದ್ದಾರೆ ಮೊನ್ನೆ ಹೋರಾಟದಲ್ಲಿ. ಅವರು ಹೇಳುವಂಥ ಸಂದರ್ಭದಲ್ಲಿ ಹೇಳಿದರು, ಈಗಾಗಲೇ ನಿಮಗೆ ಹೆಲ್ತ್ಗೆ ಸಂಬಂಧಪಟ್ಟಾಗ ಐವತ್ತು ಸಾವಿರ ನಾವು ಕೊಡ್ಲಿಕ್ಕೆ ಒಪ್ಪಿದ್ದೀವಿ, ಅದು ಸಾಕಾಗಲ್ಲ, ಎಂಟೈರ್ ಫ್ಯಾಮ್ಲಿ ಅದರಲ್ಲಿ ಸೇರಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ನಾನು ನಾನು ನೌಕರಿ ಮಾಡ್ತೀನಿ, ನನಗಷ್ಟೇ ಐವತ್ತು ಸಾವಿರ, ಅದು ಎಂಥದಕ್ಕೆ ಅಂತ ಹೇಳಿದರೆ ಕ್ಯಾನ್ಸರು, ಡಯಾಲಿಸಿಸು, ಹಾರ್ಟ್ ಅಟ್ಯಾಕ್ ಅಂದರೆ ನಾವು ಬದುಕಿರಬಾರ್ದು ಮುಂದೆ. ಸು ಸುಡುಗಾಡಿಗೆ ಹೋಗಕ್ಕೆ ಐವತ್ತು ಸಾವಿರ, ಕುನಿಗೆ ಹೋಗ್ಲಿಕ್ಕೆ ಐವತ್ತು ಸಾವಿರ ಅಂತ ಇತ್ತು. ನಮ್ಗೆ ಅದು ಒಪ್ಪಿಗೆ ಇಲ್ಲ ಅಂತ ಹೇಳಿದ್ವಿ. ಸೊ ಆಗ ಅವರೊಂದು ನಿರ್ಧಾರ ಮಾಡಿಬಿಟ್ಟು ಹೆಲ್ತ್ ಇನ್ಸೂರೆನ್ಸ್ ಟೈಪ್ ಮಾಡೋದು, ನೀವು ಒಂದು ಪರ್ಸೆಂಟ್, ನಾವು ಸ್ಯಾಲ್ರಿಯಲ್ಲಿ ಒಂದು ಪರ್ಸೆಂಟ್ ಹಣ ಕಟ್ಟಬೇಕು ಅಂತ ಹೇಳಿದ್ದಾರೆ. ನಾವು ಒಪ್ಪಿಗೆ ಕೊಟ್ಟಿದ್ದೀವಿ, ಪೇ ಡಿಡಕ್ಷನ್ ಮಾಡ್ಕೊಳ್ರಿ ಅಂತ ಹೇಳಿದ್ದೀವಿ. ಸೊ ಒಂದು ಪರ್ಸೆಂಟ್ ಹಣ ನಾವು ಕಟ್ಟಿದರೆ ಮಿಕ್ಕಿದ ಹಣ ಸರ್ಕಾರ ಕಟ್ಟುತ್ತೆ. ಸೊ ಐದು ಲಕ್ಷ ರೂಪಾಯಿವರೆಗೂ ಕವರೇಜ್ ಆಗ್ತದೆ. ನಾನ್ನೂರ ತೊಂಬತ್ತ ನಾಲ್ಕು ಹಾಸ್ಪಿಟ್ಲಲ್ಲಿ ನಿಮಗೆ ತೋರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ ಅವರು. ಎಲ್ಲ ಅದಕ್ಕೆ ಯಾವ ಯಾವ ರೋಗಗಳಂತ ಅನ್ನಕ್ಕಂಥದ್ದು ಎಲ್ಲ ರೋಗಗಳಿಗೂ ಹೆಚ್ಚು ಕಮ್ಮಿ ಕವರೇಜ್ ಆಗ್ತದೆ. ಸಣ್ಣ ಪುಟ್ಟ ನೆಗಡಿ, ಕೆಮ್ಮು, ಜ್ವರ ಬಿಟ್ಟರೆ ಹೆಚ್ಚು ಕಡಿಮೆ ಎಲ್ಲ ಕಾಯಿಲೆಗಳು ಕವರೇಜ್ ಆಗೋ ರೀತಿಯಲ್ಲಿದೆ. ಅದು ಎಂಟೈರ್ ಕುಟುಂಬ ಆಗ್ತದೆ. ನೀನು ನಿನಗೆ ಕಾಯಿಲೆ ಬರ್ಬೋದು, ನಿನ್ನ ಹೆಂಡತಿಗೆ ಬರ್ಬೋದು, ನಿನ್ನ ಮಕ್ಳಿಗೆ ಬರ್ಬೋದು, ನಿನ್ನ ತಂದೆ ತಾಯಿಗೂ ಬರ್ಬೋದು. ಅವ್ರಿಗೆ ಯಾರಿಗೆ ಕಾಯಿಲೆ ಬಂದರೂ ನೀವು ಅವರು ರೆಕಗ್ನೈಸ್ಡ್ ಹಾಸ್ಪಿಟ್ಲ್ ಅಂತ ಏನು ಕೊಟ್ಟಿರ್ತಾರೆ ಅದರಲ್ಲೇ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಐದು ಲಕ್ಷ ರೂಪಾಯಿವರೆಗೂ ಒಂದು ವರ್ಷಕ್ಕೆ, ಒಂದು ವರ್ಷಕ್ಕೆ ಇದು ಒಂದು ವರ್ಷದಲ್ಲೇ ಐದು ಲಕ್ಷ ಖರ್ಚಾಯ್ತು ಅಂದರೆ ಮತ್ತೆ ಮುಂದಿನ ವರ್ಷ ನಿಮಗೆ ರೋ ಯಾವುದಾದ್ರೂ ಕಾಯಿಲೆ ನಿಮ್ಮ ಮನೇಲಿ ಬೇರೆಯವ್ರಿಗೆ ಬಂದರೆ ಮತ್ತೆ ಐದು ಲಕ್ಷ ರೂಪಾಯಿ ಕವರೇಜ್ ಆಗ್ತದೆ. ಸೊ ಈ ರೀತಿ ಒಂದು ಕವರೇಜ್ ಮಾಡಲಿಕ್ಕೆ ಸರ್ಕಾರ ಇವತ್ತು ನಮ್ಮ ಬೇಡಿಕೆಯನ್ನು ಒಪ್ಕೊಂಡು ಸರ್ಕಾರ ಜಾರಿ ಮಾಡಲಿಕ್ಕೆ ತಯಾರಾಗಿದೆ. ಇದು ಒಂದು ಖುಷಿ ತರುವಂಥ ವಿಚಾರ. ಸೊ ಅಂದರೆ ಕಾಯಿಲೆ ಯಾರಿಗೆ ಯಾವ ಸಂದರ್ಭದಲ್ಲಿ ಎಂಥ ಕಾಯಿಲೆ ಬರುತ್ತಂತ ಯಾರಿಗೂ ಹೇಳಲಿಕ್ಕೆ ಆಗಲ್ಲ. ಸೊ ಅದನ್ನು ನಮ್ಮ ಕುಟುಂಬಕ್ಕೆ ಜಾರಿ ಆಗಬೇಕು ಅಂತ ಹೇಳಿದಾಗ ಅದಕ್ಕೆ ಅವಕಾಶ ಐತೆ ಅಂತ ಕೇಳಿದ್ರು ನಮಗೆ ಮಿನಿಸ್ಟ್ರು. ಸರ್ಕಾರಿ ನೌಕರಿಗಾದ್ರೆ ಎಲ್ಲರಿಗೂ ಕೊಡಲಿಕ್ಕೆ ಇಡೀ ಕುಟುಂಬ ಅಂತ ಜಾರಿ ಮಾಡ್ತೀರಿ, ಮತ್ತು ನಮ್ಗೆ ಯಾಕೆ ಮಾಡಲ್ಲ ಅಂದಾಗ ನಮ್ಮ ಡೈ ಡೈರೆಕ್ಟ್ರು ಅದಕ್ಕೆ ಹೇಳಿದರು, ಅಮರೇಶ್ ನಾಯಕ್ ಅಂತ ಹೇಳಿ, ಇಲ್ಲ ಇಲ್ಲ ನಮಗೆಲ್ಲ ಸರ್ಕಾರಿ ನೌಕರಿಗಿದೆ ಸರ್, ಅದನ್ನು ಮಾಡ್ಬೋದು ಅಂತ ಹೇಳಿದರು. ಮಾಡ್ಬೋದು ಅಂದರೆ ಒಂದು ಪಾಲಿಸಿ ಹುಡುಕ್ಬಿಟ್ಟು ಹೇಳ್ರಿ ಅಂದಾಗ ಇದನ್ನು ಉಮಾ ಮಹಾದೇವನು ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಮತ್ತು ತಾವು ಚರ್ಚೆ ಮಾಡಿ, ನಮ್ಮ ಇಲಾಖೆ ಕಾರ್ಯದರ್ಶಿ ಚರ್ಚೆ ಮಾಡಿಬಿಟ್ಟು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ.
ಸರ್ ನಮಸ್ತೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಇವತ್ತಿಂದ ಮೂರನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಹೇಳಿ ಸರ್, ಒಂದು ಬೇಡಿಕೆಗಳು ಏನಿಟ್ಟಿದ್ದೀರಾ ಸರ್ಕಾರಕ್ಕೆ, ತಮ್ಮ ಮನವಿ ಏನು ಹೇಳಿ ಸರ್?
ನಮ್ಮದು ಪ್ರಮುಖವಾಗಿ ಇರ್ತಕ್ಕಂಥ ಬೇಡಿಕೆ ನಮ್ಮ ಎಲ್ಲ ನಲವತ್ತೆಂಟು ಸಾವಿರ ಜನ ನೌಕರರನ್ನು ಸರ್ಕಾರಿ ನೌಕರರು ಮಾಡಬೇಕು ಅಂತ ಹೇಳಿ.
ಸರ್ಕಾರಿ ನೌಕರು ಮಾಡೋಕ್ಕೆ ಈಗ ಕಾನೂನಲ್ಲಿ ಅಡೆತಡೆಗಳಿದ್ದರೆ ಕನಿಷ್ಠ ನಮಗೆ ಬದುಕಲಿಕ್ಕೆ ಏನು ಬೇಕು ಅದನ್ನು ಮೂವತ್ತೊಂದು ಸಾವಿರ ರೂಪಾಯಿ ಇಮಿಡಿಯೇಟ್ ಘೋಷಣೆ ಮಾಡಬೇಕು ಅಂತ ಹೇಳಿ. ಜೊತೆಗೆ ಈಗ ಎಲ್ಲರಿಗೂ ಒಂದೇ ಥರದ ಸ್ಯಾಲ್ರಿ ಇದೆ, ಸರ್ವಿಸ್ ಬೇಸ್ಡ್ ಇನ್ಕ್ರಿಮೆಂಟ್ ಕೊಡಬೇಕು ಅಂತ ಕೇಳಿದ್ವಿ. ಸೊ ಇನ್ಕ್ರಿಮೆಂಟ್ ಕೊಡಲಿಕ್ಕೆ ಸರ್ಕಾರ ಒಪ್ಪಿದ್ರು ಕೂಡ ಇನ್ನೂ ಆದೇಶವಾಗಿ ಅದು ಹೊರಗಡೆ ಬಂದಿಲ್ಲ. ಮತ್ತು ಪಂಚಾಯತ್ಗಳಲ್ಲಿ ಔಟ್ಸೋರ್ಸ್ ಹುದ್ದೆಗಳನ್ನು ಜಾರಿ ಮಾಡಬೇಕು ಅಂತ ಸರ್ಕಾರ ಹೊರಟಿತ್ತು. ಅದಕ್ಕೆ ನಾವು ತೀವ್ರವಾಗಿ ವಿರೋಧ ಮಾಡಿದ್ದೀವಿ. ಇವತ್ತು ಅದನ್ನು ತೀರ್ಮಾನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ಔಟ್ಸೋರ್ಸ್ ಹುದ್ದೆಗಳನ್ನು ನಾವು ಮಾಡೋದಿಲ್ಲ, ಬೇರೆ ಅವ್ರಿಗೆ ಪಂಚಾಯತಿಗಳಲ್ಲಿ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ. ಸೊ ಇದೊಂದು ಒಳ್ಳೆಯ ಬೆಳವಣಿಗೆ. ಸೊ ಈ ರೀತಿಯ ಹಲವಾರು ಬೆಳೆ. ಆಮೇಲೆ ಪಂಚಾಯತಿ ನೌಕರರು ನಿವೃತ್ತಿ ಆದರೆ ಅಥವಾ ಮರಣ ಹೊಂದಿದರೆ ಯಾವುದೇ ರೀತಿಯ ಸೌಕರ್ಯಗಳು ಇಲ್ಲ ಇವತ್ತು ಈಗಲೂ. ಅವರ ಬರಿಗೈಲೇ ಮನೆಗೆ ಹೋಗುವಂಥ ಸಂದರ್ಭ ಇದೆ. ಸೊ ನಿವೃತ್ತಿ ವೇತನ ಘೋಷಣೆ ಮಾಡಬೇಕು ಅಂತ ಕೇಳಿದ್ವಿ. ಅದು ಆರ್ಥಿಕ ಇಲಾಖೆಯಲ್ಲಿ ಕಡಿತ ಇದೆ. ಸೊ ಅದನ್ನು ಡಿಕ್ಲೇರ್ ಮಾಡಿದರೆ ಕನಿಷ್ಠ ಪಂಚಾಯತಿ ನೌಕರಿಗೆ ಐದರಿಂದ ಆರು ಸಾವಿರ ರೂಪಾಯಿ ಪಿಂಚಣಿ ಸವಲತ್ತುಗಳು ಸಿಗ್ತವೆ. ಸೊ ಇಂಥವು ಮತ್ತು ಆಮೇಲೆ ಪಂಚಾಯತಿಗಳಲ್ಲಿ ಸರ್ಕಾರಿ ನೌಕರರಾಗಿ ಮಾರ್ಪಡಿಸಲಿಕ್ಕೆ ಕೋಟಾಗಳನ್ನು ಹೆಚ್ಚು ಮಾಡಬೇಕು ಮತ್ತು ಹೊಸ ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ಕೇಳಿದ್ವಿ. ಒಂದು ಹುದ್ದೆ ಈಗ ಸೃಷ್ಟಿಗೆ ಮಾಡಲಿಕ್ಕೆ ಸರ್ಕಾರ ಪ್ರಪೋಸಲ್ ಕಟ್ಟಿತ್ತು ಒಂದು ಕಮಿಟಿಗೆ. ಆ ಕಮಿಟಿ ಶಿಫಾರಸು ಬಂದಿದೆ. ಅದೇನಾದರೂ ಜಾರಿ ಆದರೆ ಕರ್ನಾಟಕದಲ್ಲಿ ಮೂರುವರೆ ಸಾವಿರ ಹುದ್ದೆಗಳು ಸೃಷ್ಟಿಯಾಗ್ತವೆ. ಅದರಲ್ಲಿ ಐವತ್ತು ಪರ್ಸೆಂಟು ಅಂತ ಹೇಳಿದರೆ ಮೂರು ಸಾವಿರದ ಏಳ್ನೂರ ಐವತ್ತು ಹುದ್ದೆಗಳು ಗ್ರಾಮ ಪಂಚಾಯತಿ ನೌಕರರಿಗೆ ಸಿಗುವಂಥ ಎಲ್ಲ ಅವಕಾಶಗಳಿದಾವೆ. ಸೊ ಇಂಥವನ್ನೆಲ್ಲವನ್ನ ಬೇಡಿಕೆಗಳನ್ನು ನಾವು ಈಡೇರಿಸಲು ಇವತ್ತು ಒತ್ತಾಯಿಸಿ ಬೆಂಗಳೂರಲ್ಲಿ ಅನಿರ್ದಿಷ್ಟ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ ಸಿ I T ನೇತೃತ್ವದಲ್ಲಿ. ಸೊ ಇದು ನಾಳೆನೂ ಮುಂದುವರಿಯುತ್ತೆ, ಹಾಗೆ ಇನ್ನೂ ಮುಂದುವರಿಯುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಸೊ ಈ ಹೋರಾಟವನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ನೌಕರರು ಕೈ ಜೋಡಿಸಿದ್ದಾರೆ. ಇನ್ನೂ ನಾಳೆನೂ ಕೆಲವರು ಬಂದು ಸೇರ್ಕೊಳ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಹೋರಾಟವನ್ನು ಎಲ್ಲರೂ ಸೇರಿ ನಾವು ಯಶಸ್ವಿ ಮಾಡ್ತಾ ಇದ್ವಿ. ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ತಾ ಇದ್ವಿ. ಒಂದು ಕಡೆ ಬಜೆಟ್ ಸೆಷನ್ ನಡೀತಾ ಇದೆ. ಕಾರ್ಮಿಕರ ಪರವಾಗಿ, ನೌಕರರ ಪರವಾಗಿ ಕೆಲವು ತೀರ್ಮಾನಗಳನ್ನು ತಗೋಬೇಕು ಅಂತೇಳಿ ಒತ್ತಡ ತರಲಿಕ್ಕೆ ಈ ಒಂದು ಹೋರಾಟವನ್ನು ನಾವು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ. ನನ್ನ ಹೆಸರು ಎಂ ಬಿ ನಾಡಗೌಡ ಅಂತ ಹೇಳಿ, ಗ್ರಾಮ ಪಂಚಾಯಿತಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಸರ್, ಈಗ ಸರ್ಕಾರದಿಂದ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಮನವಿ ಸಲ್ಲಿಸಿ ತಮ್ಮ ಬೇಡಿಕೆಗಳೆಲ್ಲ ತಿಳ್ಕೊಂಡು ಎಲ್ಲ ಭರವಸೆ ಕೊಟ್ಟು ಹೋಗಿದ್ದಾರೆ. ಮತ್ತು ಮುಂಜಾನೆಯಿಂದ ನೀವು ಏನು ಹೋರಾಟ ಮಾಡ್ತಾಯಿದ್ರೆ, ಇದು ಸರ್ಕಾರದಿಂದ ಯಾರಾದರೂ ಒಬ್ಬರು ಮಂತ್ರಿಗಳು ಯಾರಾದರೂ ಬಂದು ತಮ್ಮ ಹತ್ರ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟಿದ್ದಾರಾ ಸರ್?
ಇಲ್ಲ, ನಾವು ಮಂತ್ರಿಗಳನ್ನು ಕರೆದಿಲ್ಲ. ನಿಮಗೆ ಗೊತ್ತಿರಲಿ, ಈ ಇಲಾಖೆ ಮಂತ್ರಿ ಸ್ವಲ್ಪ ಗರ್ವಿಷ್ಠ. ನಾನು ಈ ಮಾತು ಹೇಳಬಾರ್ದು ಅನಿಸ್ತದೆ, ಆದರೂ ಹೇಳ್ತೀವಿ. ಯಾಕಂದರೆ ಅವರು ಒಂಥರ ಉಡಾಫೆ ಮಾತುಗಳು ಜಾಸ್ತಿ ಅದಾವೆ. ನಾವು ಹಿಂಗಾಗಿ ಮಂತ್ರಿಗಳ ಮೇಲೆ ಹೆಚ್ಚು ಭರವಸೆ ಇಟ್ಕೊಂಡಿಲ್ಲ. ಆದರೂ ಮಂತ್ರಿಗಳ ಗಮನಕ್ಕಿಲ್ಲದೆ ಯಾವುದೂ ಆಗಲ್ಲ.
ಅಧಿಕಾರಿಗಳು ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಂಬಿಕೆ ಇದೆ. ಮಾಡದೇ ಇದ್ದರೆ ನಾವು ಬೀದಿಯಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಇನ್ನೂ ಸದಾ ಸಿದ್ಧರಿದ್ದೀವಿ.
ಸರ್, ನಾವೇನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ತಾವು ಎಲ್ಲ ಮೋಸ್ಟ್ ಆಫ್ ಸೀನಿಯರ್ ಹಿರಿಯರಿದ್ದೀರಾ. ತಾವು ಒಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನೋ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಹತ್ರ ತಾವು ಮನವಿ ಸಲ್ಲಿಸಿ ಒಂದು ಕೂತು ಚರ್ಚೆ ಮಾಡಿ ಈ ಸಮಸ್ಯೆನ ಬಗೆಹರಿಸ್ಕೋಬೋದಲ್ಲ ಸರ್?
ಮುಖ್ಯಮಂತ್ರಿ ಗಮನಕ್ಕೂ ತಂದಿದ್ದೀವಿ. ಲಾಸ್ಟ್ ಟೈಮ್ ಇಪ್ಪತ್ತನೇ ತಾರೀಕು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗೆ ಆಫೀಸ್ ಕಚೇರಿಗೆ ಹೋಗಿ ಮನವಿ ಕೊಟ್ಟು ಅವ್ರ ಕಚೇರಿಯಲ್ಲಿ ಒಂದು ಸಭೆನೂ ಆಗಿದೆ. ನಮ್ಮ ಬೇಡಿಕೆಗಳು ಏನು ಅಂತ ಹೇಳಿ ಮುಖ್ಯಮಂತ್ರಿಗಳ ಗಮನದಲ್ಲೂ ಇದೆ. ಸೊ ಅವ್ರ ಗಮನಕ್ಕೆ ಬಂದಮೇಲೆ ಸ್ವಲ್ಪ ಬೇಡಿಕೆಗಳ ಬಗ್ಗೆ ಸ್ಪೀಡ್ ಆಗಿದೆ.
ಬೇರೆ ಏನಾರು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?